ಪದೇ ಹಿಂಗೆ ಮಾಡಬಾರ್ದು ಅಂತಾರೆ, ನೀನು ಮಾಡ್ತೀಯಲ್ಲೋ? ಹಾಂ, ಸುಳ್ಳು ಹೇಳ್ತೀಯ ನೀನು? ಆರ್ಗ್ಯಾನಿಕ್ ಫಾರ್ಮರ್ ಅಂತ ಹೇಳ್ತೀಯಾ? ನಾನು ನಿಜ ಯಾರೋ ಆರ್ಗ್ಯಾನಿಕ್ ಫಾರ್ಮರ್, ಪರವಾಗಿಲ್ಲ ನಮ್ಮ ರಿಲೇಟೆಡೇ ಒಬ್ಬರು ಸಿಕ್ಕಿದ್ರಲ್ಲ ಅಂತ ಖುಷಿ ಪಟ್ಟೆ. ನೀವು ನಮ್ಮ ತದ್ವಿರುದ್ಧ ಪಾರ್ಟಿ ಅಂತ ಈಗ ಗೊತ್ತಾಯಿತು. ಏನಿರುತ್ತಪ್ಪ ಏನಿರುತ್ತೋ ಗೊತ್ತಿಲ್ಲ. ಊಟ ಆಯ್ತಾ ಕನ್ನಡಿಗ? ಊಟ ಆಯ್ತಾ ಪುಟ್ಟ? ಸಾರಿ, ಕಾಲ್ ಮಾಡೋಕ್ಕಾಗಲೇ ಇಲ್ಲ, ಸ್ವಲ್ಪ ಬ್ಯುಸಿ ಇದೆ. ಅಮ್ಮನ ಮನೇಲಿ ಹಬ್ಬ ಇತ್ತು. ಜಸ್ಟ್ ಈಗ ಒಂದೇ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೆಲಮಂಗ್ಲದಲ್ಲಿ ಎಷ್ಟು ಎಮ್ಮೆ ಗುಳ್ಳೆ ಕಂಪ್ಯೂಟರ್ ಓದಿಸ್ತಾ ಇದ್ದೀನಿ. ಇದಕ್ಕೇನು ಕಡಿಮೆ ಇಲ್ಲ. ನೆಲಮಂಗ್ಲದಲ್ಲಿ ಯಾಕೆ ಬಿಡದಿ ಕೆಂಗೇರಿಲೇ ಓದಿಸಪ್ಪ. ಹಾಂ ನೋಡಿ ನಮ್ಮ ಲೈವು, ಅದಕ್ಕೆ ಅಂದಮೇಲೆ ಲೈವ್ ಮಾಡಬಾರ್ದು ಅಂತ ನಿರ್ಧಾರ ಮಾಡ್ತಾಯಿದ್ದೀನಿ. ಓದಿಸಿ ಓದಿಸಿ ಓದಿಸಿ. ಯಜಮಾನ ಪಿಕ್ಚರ್ದು ಡೈಲಾಗ್ನ ಇಪ್ಪತ್ತೆಂಟು ಸತಿ ಹೇಳ್ತಾ ಇದೀಯ. ಹೇಳು ಹೇಳು. ಯಜಮಾನನ ಅದು ಯಾವುದದು ಫಿಲಮ್ಮು? ಯಜಮಾನ ಅಲ್ಲ, ಸೂರ್ಯವಂಶ. ನಾನು ನಿಮ್ಮನ್ನು ನಿಮಗೆ ಯಾವಾಗ ನನಗೆ ಪರಿಚಯ ಆಗಿರೋ ಆಗಿದ್ದೀರ ಆವತ್ತಿಂದ ನಿಮ್ಮನ್ನು ಗಮನಿಸ್ತಾ ಇದ್ದೀನಿ. ನಿಮ್ಮ ಮನಸ್ಸು ಮಗು ಥರ ಇದೆ, ನನಗೆ ಅನಿಸಿದ್ದು ಹೇಳಿದೆ. ಹ್ಞೂ ಏನೋ ಗೊತ್ತಿಲ್ಲಪ್ಪ. ನಿಮ್ಮ ಕಡೆ ಭಾವನೆಗಳಿಗೆ ಬೆಲೆ ಇದೆ, ಸಂಬಂಧಗಳಿಗೆ ಬೆಲೆ ಇದೆ, ಭಾವನೆಗಳಿಗೆ ಸಂಬಂಧಗಳಷ್ಟೇ ಬೆಲೆ ಇದೆ. ಮಾತಾಡಿ ಮಾತಾಡಿ ಹತ್ತು ನಿಮಿಷ ಬರ್ತೀನಿ. ಯಾಕೋ ಎಲ್ಲೋ ಹೋಗ್ತೀಯ? ಲೈವ್ ನಿಜ ಬಂದ್ ಮಾಡ್ತೀನಿ ಇವತ್ತು. ನಿನ್ನೆನೂ ಹಾಗೆ ಯಾರೂ ಸರಿಯಾಗಿ ಬಂದಿಲ್ಲ, ಬಂದ್ ಮಾಡಿದ್ದೀನಿ. ಇವತ್ತು ನಿದ್ರೆ ಎಳಿತಾ ಇದೆ. ಚಿಕ್ಕನ್ ಬೆಳಿಗ್ಗೆ ನಾಲ್ಕು ಗಂಟೆಲಿ ಎದ್ದಿದ್ದು ಟೆಂಪಲ್ಗೆ ಹೋಗೋಕ್ಕೆ. ಕ್ರಿಕೆಟ್ ಮ್ಯಾಚ್ ಇನ್ನೊಂದು ಸ್ವಲ್ಪ ಇದೆ, ಬರ್ತೀನಿ. ಹೌದಾ, ಓಕೆ ಓಕೆ.
ಪೂರ್ತಿ ಮುಗಿಸ್ಬಾ. ಭಾವನೆಗಳಿರೋ ವ್ಯಕ್ತಿ ಜೊತೆ ತಮಾಷೆಗೂ ಕೆಲವೊಂದನ್ನು ಮಾತಾಡಬಾರ್ದು, ಅವ್ರ ಮನಸ್ಸಿಗೆ ತೀರಾ ಅಗಾಧವಾಗಿ ನೋವಾಗ್ಬಿಡುತ್ತೆ. ಸೊ ಯಾರಿಗಾದರೂ ಅಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಮನಸ್ಸು ಇದ್ದೇ ಇರುತ್ತೆ. ಯಾರ ಭಾವನೆಗಳ ಜೊತೆನೂ ಯಾರು ಕೂಡ, ಅದು ಯಾವುದೇ ಸಂಬಂಧ, ಅಣ್ಣ ಇರಲಿ, ಅಕ್ಕ ಇರಲಿ, ತಮ್ಮ ಇರಲಿ, ತಂಗಿ, ತಾಯಿ ಇರಲಿ, ಅದು ಯಾವುದೇ ಸಂಬಂಧ ಇರಲಿ, ಸೊ ತಮಾಷೆಗೂ ಹುಡುಗಾಟ ಆಡಬಾರ್ದು. ಚಿನ್ನು ತಗೊಳ್ಳೋ, ಬ ಬೇಡವಾ? ಹಾಂ.